ಒಳ್ಳೆಯವಳು ಅಂತ ನಾನು ಕ್ಲೇಮ್ ಮಾಡ್ಕೊಳಕ್ಕಾಗಲ್ಲ, ಯಾಕಂದ್ರೆ ನಾನು ಎಷ್ಟೊಂದು ತಪ್ಪುಗಳನ್ನ ಮಾಡಿರ್ತೀನಿ. ಆ, ನಾನು ಕೆಟ್ಟ ಕೆಲಸ ಅಂತ ಹೇಳಕ್ಕಾಗಲ್ಲ, ಎಷ್ಟೊಂದು ತಪ್ಪುಗಳು ನನ್ನಿಂದನೂ ಆಗಿರುತ್ತೆ. ಓ ನಾನು ತುಂಬಾ ಒಳ್ಳೆಯವಳು ಅಂತ ಕ್ಲೇಮ್ ಮಾಡ್ಕೊಳಕ್ಕಾಗಲ್ಲ. ಬಟ್ ಆ ಒಳ್ಳೆತನ ಅಂತೂ ಇದೆ. ನಾನು ಆ ಒಳ್ಳೆತನಕ್ಕೇನೆ ತಲೆಬಾಗಕ್ಕೆ ಇಷ್ಟಪಡ್ತೀನಿ, ಅದನ್ನೇ ಮೈಗೂಡ್ಸ್ಕೊಳಕ್ಕೆ ಇಷ್ಟಪಡ್ತೀನಿ. ಬಟ್ ಅದೇ ನನ್ಗೆಲ್ಲೋ ಹಿನ್ನಡೆ ಆಯ್ತು ಅಂತ ನಾನು ಅನ್ಕೊಳ್ಳಲ್ಲ. ಯಾಕಂದ್ರೆ ಒಬ್ರೊಬ್ರ ವ್ಯಕ್ತಿತ್ವ ಒಂದೊಂದ್ ಥರ ಇರುತ್ತೆ. ಆಮೇಲೆ ಅಲ್ಲಿ ಯಾರು ಜಗಳ ಆಡ್ದವರೆಲ್ಲ ಕೆಟ್ಟ ವ್ಯಕ್ತಿತ್ವ ಅಥವಾ ಕೆಟ್ಟತನ ಅಂತ ಹೇಳಕ್ಕಾಗಲ್ಲ. ಆ ನಿಮಿಷಕ್ಕೆ ಅವ್ರಿಗೆ ಅಲ್ಲಿ ಮಾಡ್ಬೇಕು ಅಂತ ಅನ್ಸಿರುತ್ತೆ, ಜಗಳ ಆಡ್ಬೇಕು ಅಂತ ಅನ್ಸಿರುತ್ತೆ, ಏನೋ ಹೇಳ್ಬೇಕು ಅಂತ ಅನ್ಸಿರುತ್ತೆ, ಬೈಬೇಕು ಅಂತ ಅನ್ಸಿರುತ್ತೆ. ಅದೆಲ್ಲ ಅವ್ರವ್ರ ವ್ಯಕ್ತಿತ್ವದ ಒಂದು ಭಾಗ ಅಥವಾ ಆ ಸಿಚುವೇಶನ್ ಅಲ್ಲಿ ಆಗಿರ್ಬೋದು. ನನಗೆ ಬೈಬೇಕು ಅನ್ಸಿದ್ರು ನನ್ನ ಭಾಷೆ ಮೇಲೆ ಹಿಡ್ತಾ ಇರುತ್ತೆ, ನನ್ನ ಕೋಪದ ಮೇಲೆ ಹಿಡ್ತಾ ಇರುತ್ತೆ, ನಾನು ಯಾವ ರೀತಿ ವರ್ತಿಸ್ತಾ ಇದ್ದೀನಿ ಅನ್ನೋದು ಹಿಡ್ತಾ ಇರುತ್ತೆ. ಆಮೇಲೆ ನಾನು ಜಗಳ ಆಡಿಲ್ಲ ಅಂದ ಮಾತ್ರಕ್ಕೆ ನನ್ನ ಮಾತುಗಳನ್ನ ಸರಿಯಾಗಿ ಆಡಿಲ್ಲ ಅಂತೆಲ್ಲ, ನನಗೆ ಯಾವುದೋ ಕೋಪ ಬಂದ್ರೂ ಇಷ್ಟೇ ಸಮಾಧಾನವಾಗಿ ಸ್ವಲ್ಪ ರೂಢಾಗಿ ಹೇಳಬಲ್ಲೆ ಹೊರತು ಅನವಶ್ಯಕವಾಗಿ ನನಗೆ ಕಿರ್ಚೋದು, ಕೂಗಾಡೋದು ಅದೆಲ್ಲ ಆಗಲ್ಲ. ಮೇ ಬಿ ಅದು ನನಗೆಲ್ಲ ಹೊಡೆತ ಬಿದ್ದಿರ್ಬೋದು. ಯಾಕಂದ್ರೆ Bigg Boss ಮನೇಲಿ ಎಕ್ಸ್ಪೆಕ್ಟ್ ಮಾಡೋದೇ ಆ ಮಸಾಲಾನ. ನನಗೆ ಅನವಶ್ಯಕವಾಗಿ ಆ ಮಸಾಲ ಎಲ್ಲ ಕೊಡೋಕೆ ಇಷ್ಟ ಆಗಿರ್ಲಿಲ್ಲ. ಅದು ಒಂದು ಪೋರ್ಷನ್ ಆಗಿರ್ಬೋದು. ಬಟ್ ಆ ಮೂರು ವಾರದಲ್ಲಿ ಜನಗಳು ಇನ್ನಷ್ಟು ನನ್ನ ಬೇರೆ ಬೇರೆ ಮುಖಗಳನ್ನ ನೋಡಿದ್ರೆ, ಇನ್ ಮುಂದೆ ಹೋಗ್ತಾ ಹೋಗ್ತಾ ನಾನು ಅಲ್ಲಿ ಇದ್ದಿದ್ರೆ, ಈ ವಾರ ಇದ್ದಿದ್ರು ಜಗಳಗಳು ಖಂಡಿತ ಆಗಿರೋದು. ಯಾಕಂದ್ರೆ ಸುದೀಪ್ ಸರ್ ಎಲ್ಲಿ ತಪ್ಪನ್ನ ತಪ್ಪು ಅಂತ ಹೇಳಿದ್ರು, ಇನ್ನು ಎಷ್ಟೋ ತಪ್ಪುಗಳು ಆ ಕಡೆಯಿಂದ ನನಗೆ ಕಂಡಿದ್ರು ಬೇಡ, ಸುಮ್ ಸುಮ್ನೆ ಜಗಳ ಯಾಕೆ ಆಡೋದು, ಬರೀ ಜಗಳ ಆಡಕ್ಕೆ ಇವ್ರು ಬಂದಿದ್ದಾರೆ ಅಂತ ಅನ್ನಿಸ್ಬಿಡುತ್ತೆ ಅಂತ ಸುಮ್ನಾಗಿದ್ನೋ, ಅದನ್ನೆಲ್ಲ ತೆಗ್ದು ಈ ವಾರ ಜಗಳ ಆಡಿರ್ತಿದ್ದೆ, ಸರಿಯಾಗಿ ಜಗಳ ಆಡಿರ್ತಿದ್ದೆ. ಬಟ್ ಅವಕಾಶ ಸಿಗ್ಲಿಲ್ಲ. ಅದು ಮೇ ಬಿ ಅದು ಅದು ಕೂಡ ಒಂದು ಕಾರಣ ಹೊರಗಡೆ ಬರಕ್ಕೆ.